ಆನೇಕಲ್ ತಾಲೂಕಿನ ಮಂಚನಹಳ್ಳಿ ಗ್ರಾಮದ ಬಳಿ ಇರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ಮಹಿಷಿ ಮರ್ದಿನಿ ದೇವಿ ಹಾಗೂ ಶ್ರೀ ರೇಣುಕಾ ಯಲ್ಲಮ್ಮ ದೇವಾಲಯದಲ್ಲಿ ಹುಣ್ಣಿಮೆ ಅಂಗವಾಗಿ ಆಯೋಜಿಸಿದ್ದ ವಿಶೇಷ ಪೂಜಾ ಕಾರ್ಯಕ್ರಮಗಳು ಭಕ್ತರ ಸಮ್ಮುಖದಲ್ಲಿ ಶ್ರದ್ಧಾ ಭಕ್ತಿಯಿಂದ ನೆರವೇರಿತು. ಇನ್ನು ಹುಣ್ಣಿಮೆ ಅಂಗವಾಗಿ ಸತ್ಯನಾರಾಯಣ ಪೂಜೆ ಹಾಗೂ ಸ್ವಾಮಿಗೆ ಹಾಗೂ ದೇವಾಲಯಕ್ಕೆ ವಿಶೇಷ ಅಲಂಕಾರ, ಉತ್ಸವ ಮೂರ್ತಿ ಮೆರವಣಿಗೆ ಸೇರಿದಂತೆ ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳು ಭಕ್ತರ ಸಮ್ಮುಖದಲ್ಲಿ ಶಾಸ್ತ್ರೋತ್ತರವಾಗಿ ನೆರವೇರಿತು. ಹಾಗೆಯೇ ಅನ್ನದಾಸೋಹ ಆಯೋಜನೆ ಮಾಡಲಾಗಿತ್ತು. ಇನ್ನು ಈ ವೇಳೆ ರಾಮಯ್ಯ ಸ್ವಾಮೀಜಿಗಳು ಹಾಗೂ ಶ್ರೀ ಮಹಿಷಿ ಮರ್ದಿನಿ ದೇವಿ ಮತ್ತು ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸರ್ವೇಶ್ ರವರು ಮಾತನಾಡಿ, ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಹದಿಮೂರನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವನ್ನು ಮಾರ್ಚ್ ಮೂರು ಮತ್ತು ನಾಲ್ಕರಂದು ಭಕ್ತರ ಸಮ್ಮುಖದಲ್ಲಿ ಶ್ರದ್ಧಾ ಭಕ್ತಿಯಿಂದ ನಡೆಯಲಿದ್ದು, ಹಾಗೆಯೇ ವಿಶೇಷ ಹೋಮ, ವಿಶೇಷ ಪೂಜೆ ಸೇರಿದಂತೆ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಆನೇಕಲ್ ಸ್ವಾಮಿಗಳು, ಗಣ್ಯರು, ಜನಪ್ರತಿನಿಧಿಗಳು ಭಾಗವಹಿಸಲಿದ್ದು, ಸಕಲ ಕ್ಷೇತ್ರದ ಜನತೆ ಹಾಗೂ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗುವಂತೆ ಮನವಿ ಮಾಡಿದರು.
சிவாயம் அரகரா அரகரா ஓலிங்க நமச்சிவாயம் சக்தி பார்வதா பரமகுரு சிவாயம் பிரம்மநாதா சிவன் குருவே நமச்சிவாயம் ஆண்குடி பெண் தாயமனது தங்கனி மரகத வள்ளினி மணிமந்திரக்காரி அம்மா சரணம தாயே சரணம அம்மா இந்த எல்லையம்மா, இந்த எல்லையில காப்பு வல்ல எல்லைக்காரி அம்மா. அம்மா பத்து விரல் மோதிரமோ மெத்தன பிரகாசம் அது பாதக தண்டங்களும் சொல். அம்மா பத்து விரல் மோதிரமோ அம்மா நான் கூப்பிட்ட குரலுக்கு நீ ஓடாடி வர முடியும். அம்மா நான் கூப்பிட்ட குரலுக்கு வா.
அடிய மஞ்சளுக்கு சொந்தக்காரி இந்த எல்லையம்மா எப்படி விளையாடி வரான்னா இந்த ஒரு எல்லையம்மா ஓடி வர இந்த சாமுண்டி அம்மா இந்த பூச முகம் பார்த்து எத்து குல தெய்வம் மாணிக்க வெளி தெய்வம் இந்த சாமுண்டி அம்மா எப்படி விளையாடி வரான்னா அம்மா சரணம் தாயே. அம்மா வரத பாருங்க
ಚರಣ ಮೂಲೆ ನಮ್ಮಿತಿ ನಮ್ಮ.
ఓం ఆసనం సమర్పయామి. పరువాల హొయలకులైన రమణులకు రుకుసరు తాంబూలం వందనం.
ಬನ್ನಿರಿ ಮಹಾಲಕ್ಷ್ಮಿ ಬಂದಿಹಳು, ಮನೆಯ ಬಾಗಿಲಲ್ಲಿ ನಿಂದಿಹಳು. ಬೆಳ್ಳಿ ದೇವಿಗೆ, ಶ್ರೀ ಹರಿಪ್ರಿಯ ರಾಣಿ ಶ್ರೀದೇವಿಗೆ, ತನ್ನಿರೆ ಪನ್ನೀರ ತೊಳೆಯಿರಿ ಚರಣವ ಶ್ರೀದೇವಿಗೆ. ಬಾರಮ್ಮ ದೇವಿ ಮಹಾಲಕ್ಷ್ಮಿ ತಾಯೇ, ಓಂಕಾರ ಹಸೆಮಣೆ ಕಾದಿಹವು. ಬಾರಮ್ಮ ದೇವಿ ಮಾವು, ಬಾರಮ್ಮ ದೇವಿ.
ಶರಣರ ಕಾಯೇ ಮೋಹಿನಿ ಸುರಪೂಜಿತೆ ವರರಾಜ.
ಬಲದ ಕಾಲು ಮುಂದೆ ಇಟ್ಟು ಹೊಸಲು ದಾಟಿ ಬಾರಮ್ಮ, ಭಾಗ್ಯದಾಯಿ ಸೌಭಾಗ್ಯ ಮಾಂಗಲ್ಯವಾಹಿನಿ.
அன்னைய மகமாயி அருள் தரும் ஜெகஜோதி, உன்னையே நம்பி வந்தோம் தாயே, மக்கள் குறை திருமம்மா, தாயே மக்கள் குறை திருமம்மா. உன்னையே நம்பி வந்தோம் தாயே, மக்கள் துணையாருமம்மா.
வாக்கிட்டாலும் தப்பாது வரம் கொடுத்தாலும் ஐயா, வாக்கிட்டாலும் தப்பாது வரம் கொடுத்தாலும் ஐயா. எல்லையம்மா, எல்லை குடி காவலம்மா, முகம் பார்த்து இந்த பூத்த முகம் பார்த்து நீ அருள் அருளோட அம்மா நீ ஆட்டம் ஆட்டமாக இந்த பூசையில அம்மா இந்த பூசை மழை தான் ஏத்துக்கிறியா? சந்தோஷமா தாயே, எந்த ஒரு குறையும் இல்லாம இந்த பூஜை நடந்து கொடுத்த. தாலாட்ட பாட வல்ல என் தாயே எல்லையம்மா.
ರಾಶಿ ವಿಜಯಬಲ್ಲ ರಮಣಿ ಹಂಬಲನಲ್ಲ, ರಾಶಿ ವಿಜಯಬಲ್ಲ ರಮಣಿ ಹಂಬಲನಲ್ಲ, ರಾಶಿ ವಿಜಯಬಲ್ಲ ರಮಣಿ ಹಂಬಲನಲ್ಲ, ಭಾಷಿಗ ನಿವನ್ಯಾರಮ್ಮ ಲೇಸಾಗಿ ದಾರಿ ಮೇಘ ವಿಘ್ನೇಶ್ವರ.
ಮಾಡಿ ಮಾಡಿ ಐದು ನಿಮಿಷ ನಿಲ್ಸಕ್ ಹೇಳಿದ್ದಾರೆ ಸರ್ವೇ ಸರ್.
ಓಂ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಿಕೆ ದೇವಿ ದೇವಿ ನಾರಾಯಣಿ ನಮಸ್ತೆ. ಆತ್ಮೀಯ ಭಕ್ತ ಮಹಾಶಯರೇ, ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಮಂಚನಹಳ್ಳಿ ಗ್ರಾಮದಲ್ಲಿ ನೆಲೆಸಿ ಎಲ್ಲರ ಅಭಿಷ್ಟಗಳನ್ನು ಈಡೇರಿಸುತ್ತಾ ಈ ದಿನ ವಿಶೇಷವಾಗಿ ಏನು ಹದಿಮೂರನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವನ್ನು ಮೂರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಭಾನುವಾರ ಮತ್ತು ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸೋಮವಾರ ಎರಡು ಎರಡು ದಿನಗಳ ಕಾಲ ವಿಶೇಷವಾದಂಥ ವಾರ್ಷಿಕೋತ್ಸವ ಸಮಾರಂಭವನ್ನು ನಡೆಸಲು ದೈವ ಪ್ರೇರಣೆಯಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಎಲ್ಲ ಆಸ್ತಿಕ ಮಹಾಶಯರು ತಾವು ಪಾಲ್ಗೊಳ್ಳುವ ಮುಖಾಂತರವಾಗಿ ತಮ್ಮ ಇಷ್ಟ ಮಿತ್ರ ಬಾಂಧವರನ್ನು, ಬಂಧುಗಳನ್ನು ಪಾಲ್ಗೊಳ್ಳಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿ ಆ ರೇಣುಕಾ ಯಲ್ಲಮ್ಮ ದೇವಿಯ ಒಂದು ಕೃಪಾ ಆಶೀರ್ವಾದಕ್ಕೆ ತಾವೆಲ್ಲರೂ ಸಹ ಪಾತ್ರರಾಗಬೇಕು. ನಾವು ಏನು ಈ ಪ್ರಾಪಂಚಿಕವಾದಂಥ ವಿಷಯ ವಸ್ತುಗಳಿಗೆ ಆಕರ್ಷೆಗೊಳಗಾಗಿ ಮಾನಸಿಕವಾಗಿ, ದೈಹಿಕವಾಗಿ ಅತೃಪ್ತಿ, ಅಶಾಂತಿ, ಆತಂಕದಲ್ಲಿ ನಾವೆಲ್ಲರೂ ಬದುಕ್ತಾ ಇದ್ದೀವಿ. ಆ ಒಂದು ಅತೃಪ್ತಿ, ಅಶಾಂತಿ, ಆತಂಕವನ್ನು ನಾವು ನಿವಾರಣೆ ಮಾಡಿಕೊಳ್ಬೇಕಂದ್ರೆ ಇಂಥ ದೈವಿ ಕ್ಷೇತ್ರಗಳಿಗೆ ಬಂದು ಈ ಕ್ಷೇತ್ರಗಳಲ್ಲಿ ನಡೆಯುವಂಥ ಆ ದೈವಿ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ತಮ್ಮ ತನು ಮನ ಧನವನ್ನು ಅರ್ಪಿಸಿ ಆ ಪುಣ್ಯಕ್ಕೆ ಭಾಜನರಾದಾಗ ನಮಗೆ ಪೂರ್ಣವಾದಂಥ ಶಾಂತಿ, ಸಮಾಧಾನ, ಸಂತೃಪ್ತಿ, ಆನಂದ, ಆರೋಗ್ಯ ನಮಗೆ ಪ್ರಾಪ್ತಿ ಆಗ್ತೈತೆ. ಜಗತ್ ಸರ್ವಂ ದೈವಾಧೀನಂ, ದೈವಂ ಮಂತ್ರಾಧೀನಂ, ಮಂತ್ರಂ ಮನುಷ್ಯಾಧೀನಂ, ಮನುಷ್ಯಂ ಮನುಷ್ಯಂ ಪಂಚಭೂತಾತ್ಮಕಾಧೀನಂ ಪಂಚಭೂತಾತ್ಮಕಂ ಪ್ರಕೃತಿ ಅಧೀನಂ ಪ್ರಕೃತಿ ಪರಬ್ರಹ್ಮಾಧೀನಂ ಅಂತ ಹೇಳ್ತೈತೆ. ಈ ಜಗತ್ತೆಲ್ಲ ದೈವದ ಒಂದು ಏನು ಕಂಟ್ರೋಲಲ್ಲಿರೋದು. ಆ ದೈವ ಏನಾದರೂ ಮುನ್ಸ್ಕೊಂಡಾಗ ಏನಾಗ್ತೈತೆ ಅಂದರೆ ಪ್ರಾಕೃತಿಕ ವಿಕೋಪಗಳು ಉಂಟಾಗ್ತೈತೆ. ಅದೇ ಪ್ರಕಾರವಾಗಿ ನಮ್ಮಲ್ಲಿ ಕಷ್ಟ ನಷ್ಟ ದುಃಖ ದೋಷರಹಿತವಾದಂಥ ಪರಿಸ್ಥಿತಿನ ನಾವು ಫೇಸ್ ಮಾಡಬೇಕಾಗ್ತೈತೆ. ಅದಕ್ಕೋಸ್ಕರ ಪೂರ್ಣವಾದಂಥ ದೈವಾನುಗ್ರಹಕ್ಕೆ ನಾವು ಪಾತ್ರರಾಗಬೇಕಂದ್ರೆ ಏನು ಮಾಡಬೇಕು? ನಾವು ಧರ್ಮವನ್ನು ಪರಿಪಾಲನೆ ಮಾಡ್ತಾ ಧರ್ಮವನ್ನು ಆಚರಣೆ ಅನುಷ್ಠಾನದಲ್ಲಿ ಇಟ್ಕೊಂಡಾಗ ಧರ್ಮೋ ರಕ್ಷತಿ ರಕ್ಷತಃ, ಆ ಧರ್ಮ ನಮ್ಮನ್ನು ರಕ್ಷಿಸ್ತಾ ಹೋಗ್ತೈತೆ. ಆ ಆ ಧರ್ಮದ ಒಂದು ರಕ್ಷಣೆನೇ ಈ ದೈವಿಕ ಆಚರಣೆ. ನಮ್ಮ ಪೂರ್ವಿಕರು ಋಷಿಮುನಿಗಳು ಅನಾದಿ ಕಾಲದಿಂದ ಯಾವುದೋ ಒಂದು ಕಾರಣದ ಒಂದು ಚೈತನ್ಯ ಅದನ್ನು ದೈವ ಅಂತ ಭಾವಿಸ್ತಾ ಆ ಅವರವರ ಇಷ್ಟ ಕುಲ ಗ್ರಾಮ ಪ್ರಾಂತ್ಯ ದೇವತಾ ಸ್ವರೂಪಗಳನ್ನು ಶ್ರದ್ಧಾ ಭಕ್ತಿಪೂರ್ವಕವಾಗಿ ಆಚರಣೆಯಲ್ಲಿ ಇಟ್ಕೊಂಡು ಅದರಿಂದನೇ ಅವರು ಪೂರ್ಣವಾದಂಥ ಸಂತೃಪ್ತಿ ಸಮಾಧಾನವನ್ನು ಪಟ್ಕೊಂಡು ಬಂದಿರೋದ್ರಿಂದ ನಾವೂ ಸಹ ಇದನ್ನ ಆಚರಣೆ ಅನುಷ್ಠಾನದಲ್ಲಿ ಇಟ್ಕೊಂಡು ಮತ್ತೆ ನೆಕ್ಸ್ಟ್ ಜನ್ರೇಷನ್ಗೆ ನಾವು ಇದು ಕೊಡುಗೆ ಆಗಿ ಕೊಟ್ಟೋಗ್ಬೇಕಾಗ್ತೈತೆ. ನಾವೇನಾದ್ರೂ ಈ ದೈವಿಕ ಕಾರ್ಯಕ್ರಮಗಳ ಆಚರಣೆ ಅನುಷ್ಠಾನ ನಾವು ಬಿಟ್ಟಿದ್ದೀವಿ ಅಂದ್ರೆ ಅದೇನಾಗ್ತೈತೆ, ಅದೇ ರೀತಿ ಬಿಟ್ಟೋಗ್ತೈತೆ. ಅದಕ್ಕೋಸ್ಕರ ನಾವೆಲ್ಲರೂ ಸಹ ಇಂಥ ಆ ಆಚರಿಸ್ಕೊಳ್ತಾ ಆ ದೈವಿ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳೋ ಮುಖಾಂತರವಾಗಿ ತಮ್ಮ ಇಷ್ಟಮಿತ್ರ ಬಂಧುಗಳನ್ನು ಪಾಲ್ಗೊಳಿಸಿ ಆ ಪುಣ್ಯಕ್ಕೆ ನಾವೆಲ್ಲರೂ ಸಹ ಭಾಜನರಾಗಬೇಕು. ಈ ಒಂದು ನಡೆಯುವಂಥ ಹದಿಮೂರನೇ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಎಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಸವಿನಯ ಪ್ರಾರ್ಥನೆ.
ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಗುರುವೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಪಾದಗಳಿಗೆ ಅರ್ಪಿಸುತ್ತಾ ಮತ್ತು ಮಹಿಷಮರ್ದಿನಿಯ ಪಾ ಪಾದಗಳಿಗೆ ಅರ್ಪಿಸುತ್ತಾ ನಮ್ಮ ಆನೇಕಲ್ ತಾಲೂಕು ಅತ್ತಿಬೆಲೆ ಹೋಬಳಿ ಮಂಚನಹಳ್ಳಿ ಗ್ರಾಮದಲ್ಲಿ ಇವತ್ತಿಗೆ ಹದಿಮೂರನೇ ವರ್ಷ ತಾಯಿಯ ವಾರ್ಷಿಕೋತ್ಸವ ಮುಂದಿನ ತಿಂಗಳು ಅಂದರೆ ಮೂರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನಾಲ್ಕು ಮೂರು ಇಪ್ಪತ್ತ್ನಾಲ್ಕರವರೆಗೂ ತಾಯಿಯ ವಾರ್ಷಿಕೋತ್ಸವ ಇಂದಿನ ದಿನಗಳಲ್ಲಿ ಯಾವ ರೀತಿ ಅಭಿವೃದ್ಧಿಯಾಗಿ ತಾಯಿ ದಿನೇ ದಿನೇ ಒಳ್ಳೆ ವಾರ್ಷಿಕೋತ್ಸವ ಇಡೀ ನಮ್ಮ ಕರ್ನಾಟಕದ ಜನತೆ ಹಾಗೂ ನೆರೆಹೊರೆಯ ರಾಜ್ಯಗಳಿಂದ ಬರ್ತಾ ಇದ್ದಾರೆ ಆ ತಾಯಿಯ ಒಂದು ಆಶೀರ್ವಾದ ಪಡಲಿಕ್ಕೆ. ಹಾಗೆ ಮೂರನೇ ತಾರೀಕು ಹೋಮ ಹವನಗಳು ನಡೆದು ನಮ್ಮ ಮಂಜುಂತಾಯರ ಮತ್ತು ರೇ ಪ್ರವೀಣ್ ತಂತ್ರಿಗಳ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ವಿಜೃಂಭಣೆ ನಡೀತದೆ. ಮತ್ತು ಹಾಗೆ ನಾಲ್ಕನೇ ತಾರೀಕು ಸೋಮವಾರ ತಾಯಿಯ ಒಂದು ಚಂಡಿಕಾ ಹೋಮ ಆಗ್ಬೋದು, ವೀರಗಾಸೆ ಕುಣಿತ ಇರ್ಬೋದು, ಧಾರ್ಮಿಕ ಸಭೆ ನಮ್ಮ ಶ್ರೀ ಶ್ರೀ ಶಿವಸುಜ್ಞಾನ ಸ್ವಾಮಿ ತೀರ್ಥ ಮಹಾಸ್ವಾಮಿಗಳು, ವಿಶ್ವಬ್ರಾಹ್ಮಣ ಮಹಾಸಂಸ್ಥಾನ ಮಠ ಶ್ರೀ ಸುಜ್ಞಾನಪೀಠ ಅರಮನೆಯಲ್ಲಿ ಹಾಸನ ಜಿಲ್ಲೆಯಿಂದ ಅವರು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಆಗಮಿಸಲಿದ್ದಾರೆ. ಹಾಗೂ ಮತ್ತು ಶ್ರೀ ಶ್ರೀ ಜಗದ್ಗುರು ಅನಂತ್ರಿ ವಿಶ್ ವಿಭೂಷಿತ ಕಾಳಹಸ್ತಿ ಸರಸ್ವತಿ ಮಹಾಸ್ವಾಮಿಗಳು, ಶ್ರೀ ಪೀಠಾಧೀಶ್ವರು ಶ್ರೀ ಮತ್ ಜಗದ್ಗುರು ಆನೆಗೊಂದು ಮಹಾಸಂಸ್ಥಾನ ಸರಸ್ವತಿ ಪೀಠ ಕಟಪಾಡಿ ಬಡಕುತೂರು ಉಡುಪಿ ಅವರು ಕೂಡ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಮಹಾ ಗುರುಗಳು ಬರ್ತಾ ಇದ್ದಾರೆ. ಮತ್ತು ತುಮಕೂರಿಂದ ಜ್ಞಾನಾನಂದಪುರಿ ಸ್ವಾಮಿಗಳು ಮತ್ತು ಸ್ವಯಂ ಉದ್ಭವ ಅಭಯಹಸ್ತ ಶ್ರೀ ಆದಿಲಕ್ಷ್ಮಿ ಸಂಸ್ಥಾನ ಮಠದ ನೀಲಕಂಠಾಚಾರ್ಯ ಸ್ವಾಮಿಗಳು ಮತ್ತು ಶ್ರೀ ಶ್ರೀ ಗುರೂಜಿ ಶ್ರೀ ಉಮೇಶಾಚಾರ್ಯರು ಅಂತಾರಾಷ್ಟ್ರೀಯ ಜ್ಯೋತಿಷ್ಯ ವಾಸ್ತುಶಿಲ್ಪಿ ತಜ್ಞರು ಮಂಗಳೂರು ಇವರು ಕೂಡ ಆಗಮಿಸಿದ್ದಾರೆ. ಮತ್ತು ಇಸ್ಕಾನ್ನಿಂದ ಡಾಕ್ಟರ್ ಶ್ರೀ ಮಹಾಗೋಪಾಲ್ ದಾಸರವರು ಕೂಡ ಅವರು ಕೂಡ ಬರ್ತಾ ಇದ್ದಾರೆ. ಮತ್ತು ನಮ್ಮ ಗುರುಗಳಾದಂಥ ರಾಮಯ್ಯ ಸ್ವಾಮಿಗಳು ಕೂಡ ಬರ್ತಾ ಇದ್ದಾರೆ. ಮತ್ತು ದೊಡ್ಡೇಂದ್ರ ಮಹಾಸ್ವಾಮಿಗಳು ಮತ್ತು ಸುಜ್ಞಾನ ಪೂರ್ತಿ ಮಹಾಸ್ವಾಮಿಗಳು ಅವರು ಕೂಡ ಬರ್ತಾ ಇದ್ದಾರೆ. ಎಲ್ಲ ಕೂಡ ಮತ್ತು ರಾಜಕೀಯ ಗಣ್ಯರು ನಾರಾಯಣಸ್ವಾಮಿ ಇರ್ಬೋದು, ರಾಮಲಿಂಗಾರೆಡ್ಡಿ ಸ್ವಾ ರೆಡ್ಡಿಯವರಾಗ್ಬೋದು, ನಮ್ಮ ಆನೇಕಲ್ ತಾಲೂಕು ಶಿವಣ್ಣವರು ಆಗ್ಬೋದು, ಮತ್ತು ತಾಲೂಕಿನ ಮಾಜಿ ಸಚಿವರಾದಂಥ ತಮ್ಮಣ್ಣವರು ಮತ್ತು ಕೆ ಎಸ್ ಪ್ರಭಾಕರ್ ಅವರು ಕೂಡ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಅದ್ಧೂರಿಯಾಗಿ ನಡಿಬೇಕು. ನಮ್ಮ ಆನೇಕಲ್ ತಾಲೂಕಿನ ಜನತೆಗೆ ಎಲ್ಲರಿಗೂ ಕೂಡ ನಮ್ಮ ರಾಜ್ಯದಾಗ್ಬೋದು, ನಮ್ಮ ದೇಶಕ್ಕೂ ಆ ತಾಯಿಯ ಒಂದು ಅನುಗ್ರಹ ಪಡ್ಕೊಂಡು ಎಲ್ಲರಿಗೂ ಒಳ್ಳೆಯದಾಗಬೇಕು ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಎಲ್ಲರೂ ಮೂರ್ನೂರು ನಾಲ್ಕು ಬಂದು ಆ ತಾಯಿಗೆ ಎಲ್ಲರೂ ಬಂದು ಆಶೀರ್ವಾದ ಪಡ್ಕೊಬೇಕು ಅಂತೇಳಿ ಈ ಮೂಲಕ ನಮ್ಮ ಸೂರ್ಯೋದಯ ಟಿ ವಿಗೆ ವಿನಂತಿ ಮಾಡಿಕೊಳ್ತೇನೆ.
నా పేరు నాగేంద్ర రెడ్డి, నేను ఆంధ్రప్రదేశ్ నుంచి వచ్చాను. ఇక్కడ మా అన్న చెప్పినారు, ఇక్కడ రేణుకా ఎల్లమ్మ దేవిని మంచి గుడి ఉంది, శక్తివంతమైన దే దేవత అని. దానికోసం మేము ఆంధ్రప్రదేశ్ నుంచి వచ్చాము. ఈరోజు పౌర్ణమి పూజ చాలా అంగరంగ వైభవంగా జరిగింది. అదేవిధంగా రేపు నెల మూడు నాలుగో తేదీల్లో పద్నాలుగో వార్షికోత్సవం, ఈ గుడి పదమూడవ వార్షికోత్సవం జరుగుతున్నది.
పదమూడు.
దానికి కూడా మళ్ళీ మేము రావాలని వస్తాము. ఇక్కడున్న భక్తులందరూ కూడా పెద్ద సంఖ్యలో వచ్చి మన కార్యక్రమాన్ని విజయవంతం చేయాల్సింది కోరుతున్నాము.